ಕನ್ನಡ ವರ್ಣಮಾಲೆಯ
Incidentally, uh, I believe Truman is the first child by a corporation.
ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಅಂಥೇಳಿ ಹಿಂದಿನ ಸಂಚಿಕೆಗಳಲ್ಲಿ ತಿಳ್ಕೊಂಡಿದ್ದೀರಾ.
The show uh, I believe now of uh, small town. Population of Showman
ಹಾಗಾದರೆ ವರ್ಗೀಯ ವ್ಯಂಜನಗಳು ಯಾವುವು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ.
thousand all those staggering revenues. What a waste. That's true.
ಕ,
You know, the show is for sale.
ಚ, ಟ, ತ, ಪ
And uh, of course, all of it available.
ಹೀಗೆ ಐದು ವರ್ಗಗಳನ್ನು ನಾವು ವರ್ಗೀಯ ವ್ಯಂಜನಗಳಲ್ಲಿ ಕಾಣ್ತೇವೆ. ಕ ವರ್ಗ, ಚ ವರ್ಗ, ಟ ವರ್ಗ ಮತ್ತು ತ ವರ್ಗ, ಪ ವರ್ಗ.
Three percent.
ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗಗಳು.
I lost that call. Let's go to Garage.
ಕ ವರ್ಗದಲ್ಲಿ ಕ, ಖ, ಗ, ಘ, ಞ. ಹಾಗೆಯೇ ಚ ವರ್ಗದಲ್ಲಿ ಚ, ಛ, ಜ, ಝ, ಞ. ಟ ವರ್ಗದಲ್ಲಿ ಟ, ಠ, ಡ, ಢ, ಣ. ತ ವರ್ಗದಲ್ಲಿ ತ, ಥ, ದ, ಧ, ನ. ಹಾಗೆಯೇ ಪ ವರ್ಗದಲ್ಲಿ ಪ, ಫ, ಬ, ಭ, ಮ. ಈ ಇಪ್ಪತ್ತೈದು ಅಕ್ಷರಗಳನ್ನು ಐದು ವರ್ಗಗಳಾಗಿ ವಿಂಗಡಿಸಿ ಒಂದೊಂದು ಸಾಲಿನ ಮೊದಲ ಅಕ್ಷರವನ್ನು ವರ್ಗದ ಹೆಸರಾಗಿ ವಿಭಾಗಿಸಲಾಗಿದೆ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗಗಳು. ಇವುಗಳನ್ನು ನಾವು ವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೇವೆ. ಇಲ್ಲಿ ಕಾಣುವ ಕಾಯಿಂದ ಮಾವರೆಗಿನ ಎಲ್ಲ ಇಪ್ಪತ್ತೈದು ಅಕ್ಷರಗಳೇ ವರ್ಗೀಯ ವ್ಯಂಜನಗಳು.